ನಮಸ್ತೆ ಸ್ನೇಹಿತರೆ, Human Rights News World ಗೆ ಸ್ವಾಗತ. ನಾನು ನಿಮ್ಮ ಪ್ರಶಾಂತ್ PRS. ನಮ್ಮೊಂದಿಗೆ ಅತಿಥಿಯಾಗಿ ಶ್ರೀನಿವಾಸ್ DC high court ವಕೀಲರು ಜಾಯ್ನ್ ಆಗಿದ್ದಾರೆ ಬೆಂಗಳೂರಿನಿಂದ. ಅವರಿಗೆ ವಿಶೇಷವಾಗಿ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡ್ತೀನಿ. ಕಾರ್ಯಕ್ರಮಕ್ಕೆ ಸ್ವಾಗತ ಸರ್, ನಮಸ್ಕಾರ.
ನಮಸ್ಕಾರ.
ಕೆಲವೊಂದು ವಿಚಾರಗಳ ಬಗ್ಗೆ ನಿಮ್ಮ ಹತ್ರ ಮಾತಾಡಬೇಕು, ಲೀಗಲ್ ವಿಚಾರಗಳು ಸಹ. ಆದರೆ ಇವತ್ತು ಈಗ ದರ್ಶನ್ ಪ್ರಕರಣ ಯಾವ ಹಂತಕ್ಕೆ ಬಂದಿದೆ, ದರ್ಶನ್ ಪ್ರಕರಣದಲ್ಲಿ ಏನೆಲ್ಲ ಆಗಿದೆ, ಒಂದು ಕೆಲವೊಂದು ವಿಚಾರಗಳನ್ನು, ಬೇರೆ ಬೇರೆ ವಿಚಾರಗಳನ್ನು ವಿಷಯದಲ್ಲಿ ಮಾತಾಡ್ತೀನಿ. ಹಾಗೆ ನನಗೆ ಈ ಪವರ್ ಟಿವಿಯ ಬಗ್ಗೆ ಸಹ ನೀವು ಸ್ವಲ್ಪ ಹೇಳಬೇಕು, ಏನಾಗಿದೆ, ಲೀಗಲ್ ಸಮಸ್ಯೆ ಏನು ಅಂತ ಅದ್ರ ಬಗ್ಗೆ ಸಹ ಮಾಹಿತಿ ಬೇಕು. ಈಗ ಮೊದಲಿಗಾಗಿ ದರ್ಶನ್ ಬಗ್ಗೆ ಹೇಳಿ.
ನೋಡಿ, ಈ ನಟ ದರ್ಶನ್ ಅವರ ಪ್ರಕರಣದಲ್ಲಿ ಈಗ ನಮ್ಗೆಲ್ಲ ತಿಳಿದಿರುವಂತೆ ಒಂದು ಕೊಲೆ ಆಗಿದೆ. ಆ ಕೊಲೆಗೆ ಸಾಕಷ್ಟು ಜನ ಭಾಗಿಯಾಗಿದ್ದಾರೆ. ಅದರಲ್ಲಿ ಪ್ರಖ್ಯಾತ ನಟನೂ ಒಬ್ಬ ಭಾಗಿಯಾಗಿದ್ದಾನೆ ಅನ್ನುವಂತಹ ಪ್ರಾಥಮಿಕ ಮಾಹಿತಿಯನ್ನ ಪಡೆದುಕೊಂಡಂತಹ ಪೊಲೀಸ್ನವರು ದರ್ಶನ್ ಅವ್ರನ್ನ ಅರೆಸ್ಟ್ ಮಾಡುವಂತ ಕೆಲಸವನ್ನ ಮಾಡಿದ್ರು. ಅನಂತರ ಅವರ ಪಾತ್ರದ ಬಗ್ಗೆ ಕೂಲಂಕುಷವಾಗಿ ಪೊಲೀಸ್ ಕಸ್ಟಡಿಗೆ ಪಡ್ಕೊಂಡು ಅವರನ್ನ ತನಿಖೆಗೆ ಒಳಪಡಿಸಿದ್ದಾರೆ. ಮತ್ತೆ ಸಹಚರರ ಪಾತ್ರದ ಬಗ್ಗೆಯೂ ಸಹ ತನಿಖೆಯನ್ನ ವಿಸ್ತೃತವಾಗಿ ಮಾಡಲಾಗಿದೆ. ಎಲ್ಲಾ ಆರೋಪಿಗಳನ್ನು ಪೊಲೀಸ್ ಕಸ್ಟಡಿಗೆ ತಗೊಂಡು ಅವರಿಂದ ಏನು ಸೀಸ್ ಮಾಡಬೇಕು, ಏನ್ ರಿಕವರಿ ಮಾಡ್ಕೋಬೇಕು, ಎಲ್ಲಾ ಕೆಲಸಗಳು ಸಹ ಆಗಿದೆ. ರೇಣುಕಾ ಸ್ವಾಮಿಯವರ ಮೊಬೈಲ್ ಒಂದು ಸಿಗ್ಲಿಲ್ಲ ಅನ್ನೋದು ಬಿಟ್ರೆ ಬಹುತೇಕ ಆ ಅಪರಾಧ ಕೃತ್ಯಕ್ಕೆ ಬಳಸಲಾದಂತಹ ಎಲ್ಲಾ ಪರಿಕರಗಳನ್ನು ಸಹ ಸೀಸ್ ಮಾಡಲಾಗಿದೆ. ಮತ್ತೆ ಅದನ್ನ ತನಿಖೆಯನ್ನ ಮುಂದುವರಿಸ್ಲಿಕ್ಕೋಸ್ಕರ ಏನು ಕೆಲವು ಟೆಕ್ನಿಕಲ್ ಎವಿಡೆನ್ಸ್ಗಳು ಸಿಕ್ಕಿದೆ, ಅದನ್ನ ರಿಟ್ರೀವ್ ಮಾಡೋ ಉದ್ದೇಶದಿಂದ FSL ಗೆ ಕಳಿಸಲಾಗಿದೆ. ಅವೆಲ್ಲ ವರದಿಗಳು ಸಹ ಇನ್ನೂ ಬರಬೇಕಾಗಿದೆ. ಈ ಮಧ್ಯದಲ್ಲಿ ಪೊಲೀಸ್ ಕಸ್ಟಡಿ ಮುಗಿದ ನಂತರ ಆರೋಪಿಗಳನ್ನ ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಲಾಗಿದೆ. ಈ ನ್ಯಾಯಾಂಗ ಬಂಧನದಲ್ಲಿರ್ತಕ್ಕಂತಹ ಆರೋಪಿಗಳು ಯಾರೂನು ಇಲ್ಲಿಯ ತನಕ ಬೇಲ್ ಅರ್ಜಿಯನ್ನ ಸಲ್ಲಿಸುವಂತಹ ಪ್ರಯತ್ನವನ್ನ ಮಾಡಿಲ್ಲ. ಸಾಮಾನ್ಯವಾಗಿ ಈ ಅಪರಾಧ ತೀವ್ರತೆ ತುಂಬಾ ಇರೋದ್ರಿಂದ ಇಂತಹ ಅಪರಾಧ ಪ್ರಕರಣಗಳಲ್ಲಿ ಚಾರ್ಜ್ ಶೀಟ್ ಸಲ್ಲಿಕೆ ಆಗೋವರೆಗೂನು ಬೇಲನ್ನ ನ್ಯಾಯಾಲಯ ಕೊಡುವಂತಹ ಸಾಧ್ಯತೆಗಳು ತೀರಾ ಕಡಿಮೆ ಇರ್ತದೆ. ಅದನ್ನ ಮನಗಂಡಂತಹ ಆರೋಪಿಗಳು ಅವರ ವಕೀಲರ ಸಲಹೆ ಸೂಚನೆ ಮೇರೆಗೆ ಇಲ್ಲಿಯ ತನಕ ಬೇಲ್ ಅರ್ಜಿಯನ್ನ ಸಲ್ಲಿಸುವಂತಹ ಕೆಲಸವನ್ನ ಮಾಡಿಲ್ಲ ಅಂತ ನಾನು ಭಾವಿಸ್ತೇನೆ.
ಇದುವರೆಗೂ ಹಾಗಾದ್ರೆ ದರ್ಶನ್ ಪ್ರಕರಣದಲ್ಲಿ ನ್ಯಾಯಾಲಯಕ್ಕೆ ಬೇಲನ್ನ ಸಲ್ಲಿಸಲಿಲ್ಲ, ಯಾವುದೇ ವಕೀಲರು ಬೇಲನ್ನು ಸಲ್ಲಿಸಲಿಲ್ಲ, ಅರ್ಜಿಯನ್ನು ಸಲ್ಲಿಸಲಿಲ್ಲ.
ನೋಡಿ, ಸಾಮಾನ್ಯವಾಗಿ ಗುರುತರವಾದಂತಹ ಅಪರಾಧ, ಮೇಲ್ನೋಟಕ್ಕೆ ಸಾಬೀತಾಗುವಂತಹ ಅಪರಾಧ ನಡೆದಿದೆ ಅಂತಂದಾಗ ಆ ವಿಚಾರದಲ್ಲಿ ಈ ನ್ಯಾಯಾಲಯಗಳು ಬೇಲ್ ಕೊಡುವಂತಹ ಒಂದು ಪ್ರಯತ್ನವನ್ನ ಮಾಡೋದಿಲ್ಲ. ಮೇಲ್ನೋಟಕ್ಕೆ ಅಪರಾಧ ಸಾಬೀತಾಗುವಂತಹ ರೀತಿ ಇದ್ರೆ ಚಾರ್ಜ್ ಶೀಟ್ ಸಲ್ಲಿಕೆ ಆದ್ರೂ ಸಹ ಬೇಲನ್ನ ಕೊಡೋದಿಲ್ಲ. ಇಂತಹ ಸಂದರ್ಭಗಳಲ್ಲಿ ಈ ಪ್ರಕರಣದಲ್ಲಿ ಇನ್ನ ಚಾರ್ಜ್ ಶೀಟೇ ಸಲ್ಲಿಕೆ ಆಗಿಲ್ಲ. ಚಾರ್ಜ್ ಶೀಟ್ ಸಲ್ಲಿಕೆ ಆಗದೆ ಇರೋದ್ರಿಂದ, ತನಿಖೆ ಮುಂದುವರೆದ ಹಂತದಲ್ಲಿರೋದ್ರಿಂದ ಈ ಸಂದರ್ಭದಲ್ಲಿ ಏನು ಟೆಕ್ನಿಕಲ್ ಎವಿಡೆನ್ಸ್ ಅನ್ನ FSL report ಮತ್ತೊಂದು ಕಳಿಸಿರ್ತಾರೆ, ಅದೆಲ್ಲ ಬರಬೇಕಾಗಿರೋದ್ರಿಂದ ಈ ಸಮಯದಲ್ಲಿ ಆರೋಪಿಗಳು ಬೇಲ್ ಅರ್ಜಿಯನ್ನ ಸಲ್ಲಿಸಿದ್ರೂ ಸಹ ನ್ಯಾಯಾಲಯ ನಿರಾಕರಣೆ ಮಾಡುವಂತಹ ಸಾಧ್ಯತೆಗಳೇ ಹೆಚ್ಚಿಗೆ ಇರ್ತವೆ. ಹಾಗಾಗಿ ಬೇಲ್ ಅರ್ಜಿಯನ್ನ ಸಲ್ಲಿಸುವಂತಹ ಪ್ರಯತ್ನವನ್ನ ಆರೋಪಿಗಳ ಪರ ವಕೀಲರು ಇಲ್ಲಿ ತನಕ ಮಾಡಿಲ್ಲ. 3 ತಿಂಗಳ ನಂತರ, ಅಂದ್ರೆ 90 ದಿವಸಗಳ ಕಾಲಾವಕಾಶ ಏನಿರುತ್ತೆ ಅದು ಮುಗಿದ ನಂತರ ಬೇಲ್ ಅರ್ಜಿಯನ್ನ ಸಲ್ಲಿಸುವ ಸಾಧ್ಯತೆಗಳು ಹೆಚ್ಚಿಗೆ ಇವೆ ಅನ್ನೋದು ನನ್ನ ಅಭಿಪ್ರಾಯ.
ಈ ಹೈ ಪ್ರೊಫೈಲ್ ಕೇಸ್ಗಳು ಅಂದ್ರೆ ಈ ಸೆಲೆಬ್ರಿಟಿಗಳು ಇಂಥವರೆಲ್ಲ ಪಾಲ್ಗೊಂಡ ಪ್ರಕರಣದಲ್ಲಿ ನಮ್ಮ ದೇಶದಲ್ಲಿ, ಅದು ನಮ್ಮ ರಾಜ್ಯದಲ್ಲಿರ್ಬೋದು, ನಮ್ಮ ದೇಶದಲ್ಲಿರ್ಬೋದು, ಶಿಕ್ಷೆ ಪ್ರಮಾಣ ಬಹಳ ಕಮ್ಮಿ ಇದೆ. ಅಂದ್ರೆ ಶಿಕ್ಷೆ ಆಗೋದು, ಆರೋಪಿಗಳಿಗೆ ಶಿಕ್ಷೆ ಆಗೋದು ಬಹಳ ಕಮ್ಮಿ ಇದೆ. ಈ ಪ್ರಕರಣದಲ್ಲಿ ಏನಾಗ್ಬೋದು ತಮ್ಮ ಅನುಭವದ ಪ್ರಕಾರ?
ನೋಡಿ, ಇದು ಶಿಕ್ಷೆ ಪ್ರಮಾಣ ಕಡಿಮೆ ಇದೆ ಅಂತ ಅನ್ನೋದು ಅದೆಲ್ಲ ಏನಾಗುತ್ತೆ ಅಂತ ಹೇಳಿದ್ರೆ, ನಾವು ಕೇಸನ್ನ ಯಾವ ರೀತಿ ತಗೊಂಡೋಗ್ತೀವಿ ಅನ್ನುವಂಥದ್ದು ಇಂಪಾರ್ಟೆಂಟ್ ಆಗ್ತಾರೆ. ಈಗ ಸಾಕ್ಷಿಗಳು ಪ್ರತಿಕೂಲ ಸಾಕ್ಷಿಯಾಗಿ ನ್ಯಾಯಾಲಯದ ಮುಂದೆ ಸಾಕ್ಷಿಯನ್ನ ಹೇಳಿದಾಗ ಯಾರು ಜವಾಬ್ದಾರಿಯುತವಾಗಿ ಈ ನ್ಯಾಯಾಲಯದ ಮುಂದೆ ಘಟನೆ ಏನ್ ನಡೀತು ಅನ್ನೋದನ್ನ ಹೇಳಬೇಕಾದಂತಹ ವ್ಯಕ್ತಿಗಳು ವಿಮುಖರಾದಾಗ, ಕರ್ತವ್ಯ ವಿಮುಖರಾದಾಗ ಇಂತಹ ಏನು ಬಿಡುಗಡೆ ಆಗುವಂತಹ ಸಾಧ್ಯತೆಗಳು ಹೆಚ್ಚಿಗೆ ಇರ್ತವೆ. ನ್ಯಾಯಾಲಯ ಸಾಕ್ಷಿ ಏನು ಹೇಳ್ತಾರೆ ಅದರ ಆಧಾರದ ಮೇಲೆ ಶಿಕ್ಷೆ ಕೊಡ್ಬೋದೇ ಹೊರತು ಊಹೆ ಮಾಡ್ಕೊಂಡು ಶಿಕ್ಷೆ ಕೊಡ್ಲಿಕ್ಕೆ ಬರೋದಿಲ್ಲ. ಕಾನೂನಲ್ಲಿ ಅದಕ್ಕೆ ಅವಕಾಶ ಇಲ್ಲ. ಶಿಕ್ಷೆ ಆಗ್ಬೇಕು ಅಂತ ಹೇಳಿದ್ರೆ ಏನು ಈ ವಿಕ್ಟಿಮ್ಸ್ ಅಂತ ಹೇಳ್ತೀವಿ ಅವರು, ಮತ್ತೆ ಆ ಅಪರಾಧ ಕೃತ್ಯವನ್ನ ಯಾರು ನೋಡಿರ್ತಾರೆ ಅವರ ಸಾಕ್ಷಿ ಹೇಳಿಕೆ ನ್ಯಾಯಾಲಯದಲ್ಲಿ ಎಷ್ಟರ ಮಟ್ಟಿಗೆ ಸಹಜವಾಗಿ ಸತ್ಯವಾಗಿ ಬರುತ್ತೆ ಅನ್ನೋದ್ರ ಮೇಲೆ ಪ್ರಕರಣದ ಶಿಕ್ಷೆಯ ಪ್ರಮಾಣ ನಿಂತಿರುತ್ತೆ. ಇಲ್ಲಿ ಸಾಕ್ಷಿಗಳು ಉಲ್ಟಾ ಹೊಡೆದ್ರೆ ನ್ಯಾಯಾಲಯ ಅಸಹಾಯಕವಾಗುತ್ತೆ. ಹಾಗಾಗಿ ಏನ್ ವಿಕ್ಟಿಮ್ ಅಂತ ಇರ್ತಾರೆ ಅವರು ಪ್ರಾರಂಭದಲ್ಲಿ ಆ ಘಟನೆ ನಡೆದಿರ್ತಕ್ಕಂತಹ ಅಪರಾಧ ಏನಿದೆ ಅದಕ್ಕೆ ಕಂಪ್ಲೇಂಟ್ ಅನ್ನ ಮಾಡೋದು, ಮತ್ತೆ ಅದ್ರ ಹಿಂದೆ ಶಿಕ್ಷೆ ಆಗ್ಬೇಕು, ನಮ್ಗೆ ನ್ಯಾಯ ಸಿಗ್ಬೇಕು ಅನ್ನೋ ರೀತಿ ಇರ್ತಾರೆ. ಕೆಲವು ದಿವಸಗಳ ನಂತರ, ಕೆಲವು ತಿಂಗಳುಗಳ ನಂತರ ಅವ್ರಿಗೆ ಒಂಥರ ವಿಶ್ವಾಸ ಹೊರಟೋಗ್ಬಿಡುತ್ತೆ. ಆ ವಿಕ್ಟಿಮ್ಗಳನ್ನ ನಾವು ಅದೇ ಮನಸ್ಥಿತಿನಲ್ಲಿ ಕಾಪಾಡ್ಕೊಂಡ್ ಬರೋದಿದೆಯಲ್ಲ, ನಿಜಕ್ಕೂ ಸಾಹಸದ ಕೆಲಸ. ಈ ವ್ಯವಸ್ಥೆಯ ಬಗ್ಗೆ, ಈ ನಾವು ನಮ್ಗೆ ನ್ಯಾಯ ಸಿಗುತ್ತಾ, ನ್ಯಾಯಾಲಯದಲ್ಲಿ ಶಿಕ್ಷೆ ಆಗುತ್ತಾ, ಎಲ್ಲಾ ಕೇಸ್ಗಳ ಮಧ್ಯೆ ಇದು ಒಂದಾಗ್ಬಿಡುತ್ತೆ ಅನ್ನುವಂತ ಒಂದು ಚಿಂತಾಜನಕವಾದಂತಹ ಒಂದು ಮಾನಸಿಕ ಸ್ಥಿತಿಗೆ ಅವ್ರು ಬಂದ್ಬಿಡ್ತಾರೆ. ಅವರನ್ನ ಕಾಪಾಡ್ಕೊಂಡು ಅದೇ ಮನಸ್ಥಿತಿನಲ್ಲಿ ಉಳಿಸ್ಕೊಂಡು ನ್ಯಾಯಾಲಯದಲ್ಲಿ ಅವರು ಸಾಕ್ಷಿ ಹೇಳೋ ತನಕನು ಅವ್ರಿಗೆ ಭದ್ರತೆಯನ್ನ ಕೊಟ್ಕೊಂಡು ಅವ್ರಿಗೆ ನ್ಯಾಯ ಸಿಗುತ್ತೆ, ನೀವು ಈ ದಿಕ್ಕಿನಲ್ಲೇ ಹೋರಾಟ ಮಾಡ್ಬೇಕು ಅನ್ನೋ ರೀತಿ ಪ್ರೇರೇಪಣೆಯನ್ನ ಕೊಟ್ಟು ಕರ್ಕೊಂಡ್ಬರೋದಿದೆಯಲ್ಲ, ಅದು ತುಂಬಾ ಕಷ್ಟ ಆಗ್ತಾರೆ. ಆ ಕೆಲಸ ಸರಿಯಾದ ರೀತಿನಲ್ಲಿ ಆದ್ರೆ ಮತ್ತೆ ಮಾನಸಿಕ ಸದೃಢತೆಯನ್ನ ಪಡ್ಕೊಂಡು ಸರಿಯಾದ ರೀತಿನಲ್ಲಿ ಸಾಕ್ಷ್ಯವನ್ನ ಹೇಳುವಂತಹ ಪ್ರಯತ್ನ ನ್ಯಾಯಾಲಯದಲ್ಲಿ ಆದ್ರೆ ಶಿಕ್ಷೆ ಆಗುವಂತಹ ಸಾಧ್ಯತೆಗಳು ಸಹ ಹೆಚ್ಚಿಗೆ ಇರ್ತದೆ. ಈ ವಿಚಾರದಲ್ಲಿ ನ್ಯಾಯಾಲಯದಲ್ಲಿ ಪ್ರಭಾವಿಗಳು ಬಿಡುಗಡೆ ಆಗ್ತಾರೆ ಅಂತ ನ್ಯಾಯಾಲಯನ ದೂಷಿಸೋದು ಅಷ್ಟು ಸರಿಯಲ್ಲ.
ಅಲ್ಲ, ಇದು ಅಲ್ಲ, ತನಿಖಾಧಿಕಾರಿಗಳು ಮುಖ್ಯ ಕಾರಣರಾಗಿರ್ತಾರೆ ಇಲ್ಲಿ ಅಂತ.
ಆ ಸಾಕ್ಷಿಯನ್ನ ಒದಗಿಸ್ಬೇಕಾದಂತಹ ವ್ಯಕ್ತಿಗಳು ಸಹ ತನಿಖಾಧಿಕಾರಿಗಳು ಅವ್ರ ಕರ್ತವ್ಯವನ್ನ ಅವ್ರು ಮಾಡ್ಲೇಬೇಕು, ಅವ್ರು ಮಾಡ್ತಾರೆ. ಇಲ್ಲಿ ಸಮಸ್ಯೆ ಬರೋದು ಈ ಇತರೆ ಸಾಕ್ಷಿಗಳು ಏನಿರ್ತಾರೆ ಅವರು ಪ್ರಾಸಿಕ್ಯೂಷನ್ ಜೊತೆ ಸಹಕಾರ ಕೊಡ್ಬೇಕಾಗಿರೋದು ತುಂಬಾ ಅನಿವಾರ್ಯ ಮತ್ತು ಅಗತ್ಯ ಇರ್ತಾರೆ.
ಅಲ್ಲ, ಕೆಲವೊಂದು
ತನಿಖಾಧಿಕಾರಿಗಳು ಅವರು ಯಾವ ರೀತಿ ತನಿಖೆಯನ್ನು ಮಾಡಿದ್ದಾರೆ, ಆರೋಪಿಗಳ ವಿರುದ್ಧ ಇರ್ತಕ್ಕಂಥ ಸಾಕ್ಷ್ಯಗಳೇನು, ಅದೆಲ್ಲವನ್ನ ಅವ್ರು ಹೇಳಲೇಬೇಕು, ಹೇಳೇ ಹೇಳ್ತಾರೆ. ಆದ್ರೆ ಅವ್ರ ಜೊತೆಗೆ ಕೈ ಜೋಡಿಸ್ಬೇಕಾದಂಥದ್ದು ಈ ವಿಕ್ಟಿಮ್ಗಳ ಕೆಲಸ ಆಗ್ತಾರೆ. ವಿಕ್ಟಿಮ್ಗಳು ಸಹ ತನಿಖಾಧಿಕಾರಿಗಳ ಜೊತೆಗೆ ಕೈ ಜೋಡಿಸಿ ಈ ಕೇಸನ್ನಲ್ಲಿ ಶಿಕ್ಷೆಯನ್ನ ಕೊಡಿಸುವಂತಹ ಪ್ರಯತ್ನವನ್ನ ಪಡ್ಬೇಕಾಗುತ್ತೆ.
ಈಗ ನಮ್ಮ ದೇಶದಲ್ಲಿ ಸಾಕ್ಷಿಗಳ ಪ್ರೊಟೆಕ್ಷನ್ ಅಂದ್ರೆ ಸಾಕ್ಷಿಗಳನ್ನು ರಕ್ಷಣೆ ಮಾಡುವಂಥದ್ದು ಅಥವಾ ಸಾಕ್ಷಿಗಳ ಹಿಂದೆ ಏನು ನಿಲ್ಲುವಂಥದ್ದು, ಅದು ಅಷ್ಟೊಂದು ಸುರಕ್ಷತಾ ಕಾಯ್ದೆ ಇದ್ರೂ ಸಹ ಅವರ ಸುರಕ್ಷತೆ ಮಾಡುವ ದೃಷ್ಟಿನಲ್ಲಿ ಯಾರು ಅದ್ರ ಬಗ್ಗೆ ಯೋಚನೆ ಮಾಡದೇ ಇರೋದು ಇದಕ್ಕೆ ಕಾರಣ ಆಗ್ತಾ ಇದೆ ಹೇಗೆ ಅಂತ?
ಅದು ಎರಡೂ ರೀತಿನಲ್ಲೂ ಹೌದು. ನಾವು ಒಬ್ರು ವಿಕ್ಟಿಮ್ ಅಂತ ಹೇಳಿದಾಗ ಆ ವಿಕ್ಟಿಮ್ ಅನ್ನ ಪ್ರಾರಂಭದಲ್ಲಿ ಏನ್ ಮಾಡ್ತೀವಿ, ಅಯ್ಯೋ ಅವ್ರಿಗೆ ಹೀಗಾಯ್ತು ಪಾಪ ಛೇ ಅಂತ. ಅದೇ ಸಮಯಕ್ಕೆ ಏನು ಆರೋಪಿಗಳಂತ ಹೇಳ್ತೀವಿ, ಆ ಆರೋಪಿಗಳು ಪ್ರಬಲರಾಗಿದ್ದಾಗ ಅವ್ರಿಗೆ ಪ್ರಭಾವ ಬಳಸುವಂತಹ ಸಾಧ್ಯತೆಗಳು ಹೆಚ್ಚಿಗೆ ಇರತಕ್ಕಂತ ಸಂದರ್ಭದಲ್ಲಿ ಸಾಮಾನ್ಯವಾಗಿ ಇಂತಹ ವಿಕ್ಟಿಮ್ಗಳು ಮಾನಸಿಕ ಸ್ಥೈರ್ಯವನ್ನ ಕಳ್ಕೊಂತಾರೆ. ಸಮಾಜ ಅವ್ರು ನೋಡೋ ರೀತಿ ಪ್ರಾರಂಭದ ದಿವಸದಲ್ಲಿ ಒಂದು ತರ ಇದ್ರೆ ನಂತರದ ದಿವಸಗಳಲ್ಲಿ ಬೇರೆ ತರ ಆಗ್ಬಿಡುತ್ತೆ. ಅವ್ರ ಜೊತೆಗೆ ಮಾನಸಿಕವಾಗಿ ಸ್ಥೈರ್ಯವನ್ನು ಕೊಡುವಂತ, ಅವ್ರ ಜೊತೆಗೆ ನಿಲ್ಲುವಂತ ಕೆಲಸವನ್ನ ನಾವು ನಿರಂತರವಾಗಿ ಮಾಡ್ಕೋಬೇಕಾಗುತ್ತೆ. ಮತ್ತೆ ಪ್ರಭಾವಿ ವ್ಯಕ್ತಿ ಆರೋಪಿಯಾಗಿದ್ದಾಗ ಆತ ತನ್ನ ಎಲ್ಲ ಪ್ರಭಾವಗಳನ್ನ ಬಳಸಿ ಒತ್ತಡಕ್ಕೆ ಸಿಲುಕಿಸುವಂತಹ ಸಾಧ್ಯತೆಗಳು ಸಹ ಹೆಚ್ಚಿಗೆ ಇರುತ್ತೆ. ಅದನ್ನೆಲ್ಲ ಮೀರ್ಕೊಂಡು ಆ ಸಂತ್ರಸ್ತರು ನಿಂತ್ಕೊಳ್ಳುವಂತಹ, ತಮ್ಗೆ ನ್ಯಾಯ ಸಿಗ್ಬೇಕು, ನ್ಯಾಯಾಲಯದಲ್ಲಿ ನಾವು ಸಾಕ್ಷ್ಯವನ್ನ ನುಡಿಬೇಕು ಅನ್ನುವಂತಹ ಮಾನಸಿಕ ಸ್ಥಿತಿಗೆ ಅವ್ರನ್ನ ತಗೊಂಡ್ಬರೋದಿದೆಯಲ್ಲ, ನಿಜಕ್ಕೂ ಅದು ಕಠಿಣವಾದಂತಹ ಕೆಲಸ. ಆ ದೃಷ್ಟಿನಲ್ಲಿ ಯೋಚನೆ ಮಾಡಿದ್ರೆ, ಆ ದೃಷ್ಟಿನಲ್ಲಿ ಈ ನಾವು ಏನು ಸಂತ್ರಸ್ತರು ಅಂತ ಹೇಳ್ತೀವಿ ಅವ್ರನ್ನ ಗಟ್ಟಿಯಾಗಿ ನಿಲ್ಲಿಸಿದ್ರೆ ಆ ಸಂದರ್ಭದಲ್ಲಿ ನ್ಯಾಯಾಲಯ ಆರೋಪಿಗಳಿಗೆ ಶಿಕ್ಷೆ ಕೊಡುವಂತಹ ಸಾಧ್ಯತೆಗಳು ಹೆಚ್ಚಿಗೆ ಇರ್ತವೆ. ಈ ದೃಷ್ಟಿನಲ್ಲಿ ಸಮಾಜ ಸಂತ್ರಸ್ತರ ಜೊತೆಗೆ ನಿಂತ್ಕೋಬೇಕು. ಸಂತ್ರಸ್ತರು ಸಹ ಮಾನಸಿಕ ಸ್ಥೈರ್ಯವನ್ನ ಗಳಿಸ್ಕೊಂಡು ಅವರು ಗಟ್ಟಿಯಾಗಿ ನಿಲ್ಲುವಂತಹ ಒಂದು ಪ್ರಯತ್ನವನ್ನ ಮಾಡ್ಬೇಕಾಗತ್ತೆ.
ನೀವು ಹೈಕೋರ್ಟ್ ವಕೀಲರಾಗಿ ಸಾಕಷ್ಟು ಇಂಥ ಪ್ರಕರಣಗಳನ್ನ ನೋಡಿದ್ದೀರಿ, ಮತ್ತೆ ಅನುಭವ ಇದೆ ಸಾಕಷ್ಟು ವರ್ಷದ. ಈ ಪ್ರಕರಣದಲ್ಲಿ ಈಗ ಏನು ಪ್ರಸ್ತುತವಾಗ್ತಾ ಇದೆ, ತನಿಖಾಧಿಕಾರಿಗಳು ಉತ್ತಮವಾಗಿ ಕೆಲಸ ಮಾಡ್ತಾ ಇದ್ದಾರೆ ಅಂತ ಜನಗಳ ಅಭಿಪ್ರಾಯ ಇದೆ. ಕೆಲವೊಂದು ಪ್ರಕರಣದಲ್ಲಿ ತನಿಖಾಧಿಕಾರಿಗಳೇ ಆರೋಪಿಗಳ ಸಹಕಾರಕ್ಕೆ ನಿಲ್ಲುವಂಥದ್ದು ಕಂಡಿದೆ ನಾವು. ಆದರೆ ಈ ಪ್ರಕರಣದಲ್ಲಿ ವಿಶೇಷವಾದ ಆಸಕ್ತಿಯನ್ನು ತೋರಿಸಿ ಒಂದು ಕೆಲಸ ಮಾಡ್ತಾ ಇದ್ದಾರೆ ತನಿಖಾಧಿಕಾರಿಗಳು. ಈಗ ತನಿಖಾಧಿಕಾರಿಗಳ ಕೆಲಸ ಒಂದು ರೀತಿಯ ಜನರ ಪ್ರಶಂಸೆಗೆ ಇದಾಗ್ತಾ ಇರುವ ಸಂದರ್ಭದಲ್ಲಿ ನ್ಯಾಯಾಲಯ ಮತ್ತು ಈಗ ಏನು ಸರ್ಕಾರಿ ವಕೀಲರು ಅವರದ್ದು ಸಹ ಮುಖ್ಯ ಇದಾಗಿರ್ತದಲ್ವಾ ಅಂತ.
ಹೌದು, ಈ ಪ್ರಕರಣ ಏನಿದೆ ಇದರಲ್ಲಿ ಕರ್ನಾಟಕ ಪೊಲೀಸ್ನವರ ಏನು ಘನತೆ ಇದೆ ಅದು ಹೆಚ್ಚಿದೆ ಅಂತಲೇ ಹೇಳ್ಬೋದು. ಸಾಕಷ್ಟು ಪ್ರಕರಣಗಳಲ್ಲಿ ತಾವು ಹೇಳಿದ ರೀತಿ ಈ ತನಿಖಾಧಿಕಾರಿಗಳ ಲೋಪ, ಆರೋಪಿಗಳ ಬಿಡುಗಡೆ ಮತ್ತೆ ಅಮಾಯಕ ವ್ಯಕ್ತಿಯನ್ನ ಸಿಲುಕಿಸುವಂತಹ ಪ್ರಯತ್ನ ಆಗುತ್ತೆ. ನಾವು ಸೌಜನ್ಯ ಪ್ರಕರಣವನ್ನ ಗಮನಿಸಿದ್ರೆ ಇದನ್ನ ನಾವು ಗಮನಿಸಬಹುದು. ಸೌಜನ್ಯ ಪ್ರಕರಣದಲ್ಲಿ ತನಿಖಾಧಿಕಾರಿಗಳು ಎಷ್ಟು ಲೋಪದೋಷಗಳನ್ನ ಮಾಡಿದ್ದಾರೆ ಅಂತ ಹೇಳಿದ್ರೆ ಆ ತನಿಖಾಧಿಕಾರಿಗಳೇ ನಿಜವಾದ ಆರೋಪಿಗಳು. ಅಷ್ಟರ ಮಟ್ಟಿಗೆ ಲೋಪದೋಷ ಆ ಪ್ರಕರಣದಲ್ಲಿ ಆಗಿದೆ. ಅದನ್ನ ಇಲ್ಲ ಅಂತ ಹೇಳಲಿಕ್ಕೆ ಸಾಧ್ಯವೇ ಇಲ್ಲ. ನ್ಯಾಯಾಲಯ ಸಹ ಒತ್ತಿ ಒತ್ತಿ ಅದೇ ವಿಚಾರವನ್ನು ಹೇಳಿದೆ. ಅದೇ ಪೊಲೀಸರು ಇಂತಹ ಪ್ರಕರಣದಲ್ಲಿ, ಅಂದ್ರೆ ದರ್ಶನ್ ಪ್ರಕರಣ ಏನಿದೆ ಇದರಲ್ಲಿ ವಿಶೇಷವಾದಂತಹ ಕಾಳಜಿಯನ್ನ ಆಸ್ಥೆಯನ್ನ ವಹಿಸಿ ತನಿಖೆಯನ್ನ ಮಾಡಿದ್ದಾರೆ ಅನ್ನೋದು ನನಗೆ ಅನ್ನಿಸ್ತಾ ಇದೆ. ಸಾರ್ವಜನಿಕ ವಲಯದಲ್ಲೂ ಸಹ ಈ ತನಿಖೆ ಏನ್ ನಡೀತಾ ಇದೆ ದರ್ಶನ್ ಪ್ರಕರಣದಲ್ಲಿ ಅದ್ರ ಬಗ್ಗೆ ಮೆಚ್ಚುಗೆನೂ ಸಹ ವ್ಯಕ್ತವಾಗ್ತಾರೆ. ಇದೇ ರೀತಿಯಾದಂತಹ ಬದ್ಧತೆಯನ್ನ ಎಲ್ಲಾ ಪ್ರಕರಣದಲ್ಲೂ ಪೊಲೀಸ್ನವರು ವಹಿಸಿದ್ರೆ ಖಂಡಿತ ಕರ್ನಾಟಕ ಪೊಲೀಸ್ನವರು ಭಾರತ ದೇಶದಲ್ಲೇ ನಂಬರ್ 1 ಅನ್ನಿಸ್ಕೊಳ್ಳುವಂತಹ ಒಂದು ಸಾಧ್ಯತೆಗಳು ಇವೆ. ಈ ದೃಷ್ಟಿನಲ್ಲಿ ತನಿಖೆಗಳ ಆಗ್ಬೇಕು ಮತ್ತು ಗಟ್ಟಿಯಾದ ಚಾರ್ಜ್ ಶೀಟ್ ಅನ್ನ ಸಲ್ಲಿಕೆ ಆಗ್ಬೇಕು. ಪೊಳ್ಳು ಚಾರ್ಜ್ ಶೀಟು, ಒಂದು ಅಮಾಯಕನನ್ನ ಸಿಲುಕಿಸುವಂತಹ ಪ್ರಯತ್ನ, ಅಪರಾಧ ಏನ್ ನಡೆದಿದೆ ಆ ಅಪರಾಧ ಯಾರ್ ಮಾಡಿದರೆ ಅವರನ್ನ ಬಿಟ್ಟು ಅಮಾಯಕರ ಮೇಲೆ ತನಿಖೆ ಮಾಡೋದು, ಅಮಾಯಕರನ್ನ ನ್ಯಾಯಾಲಯದ ಮುಂದೆ ನಿಲ್ಸೋದು, ನಂತರ ಆ ಸತ್ಯ ಏನಿದೆ ಹೊರಗಡೆ ಬಂದೇ ಬರ್ತಾರೆ. ಅಂತಹ ಪ್ರಕರಣದಲ್ಲಿ ಶಿಕ್ಷೆ ಆಗುವ ಸಾಧ್ಯತೆಗಳು ತೀರಾ ಕಡಿಮೆ ಇರ್ತದೆ. ಹಾಗಾಗಿ ಈ ಪ್ರಕರಣದಲ್ಲಿ ಏನು ಪೊಲೀಸ್ನವರು ಪ್ರಯತ್ನ ಪಟ್ಟಿದ್ದಾರೆ ಅದು ಸೂಕ್ತವಾಗಿದೆ ಅಂತ ನನಗೆ ಅನಿಸುತ್ತೆ. ಇದರಲ್ಲಿ ಟೆಕ್ನಿಕಲ್ ಎವಿಡೆನ್ಸ್ ಅನ್ನ ಸಂಗ್ರಹ ಮಾಡಿರೋ ರೀತಿ, ಮತ್ತೆ ಅದರ ವರದಿಯನ್ನ ತರಿಸ್ಕೊಳ್ಳಿಕ್ಕೆ FSL ಗೆ ಪ್ರಯತ್ನ ಪಡ್ತಾ ಇದ್ದಾರೆ. ಇದೆಲ್ಲಾ ಸಾಕ್ಷ್ಯಗಳು ಸಹ ದರ್ಶನ್ಗೆ ತುಂಬಾ ಕಠಿಣವಾದಂತಹ ಒಂದು ಸವಾಲನ್ನ ತನಿಖೆ ಆಗಿರೋದ್ರಿಂದ ತುಂಬಾ ಕಠಿಣವಾದಂತಹ ಪ್ರಕರಣ ಇದೆ. ಇದು ಡಿಫೆನ್ಸ್ ಲಾಯರ್ಗೂ ಸಹ ಸುಲಭದ ಕೇಸ್ ಆಗೋದಿಲ್ಲ ಅಂತಕ್ಕಂಥದ್ದು ನನ್ನ ಅಭಿಪ್ರಾಯ. ಮತ್ತೆ ಈ ಪ್ರಕರಣದಲ್ಲಿ ಏನ್ ಪಬ್ಲಿಕ್ ಪ್ರಾಸಿಕ್ಯೂಟರ್ ಯಾರು ಇರ್ತಾರೆ ಅವರ ಜವಾಬ್ದಾರಿಯು ಸಹ ತುಂಬಾ ಹೆಚ್ಚಿಗೆ ಇರುತ್ತೆ. ಹೇಗೆ ಅಂತ ಹೇಳಿದ್ರೆ, ಒಂದು ದೋಣಿನಲ್ಲಿ ಪ್ರಯಾಣ ಮಾಡ್ಬೇಕಾದ್ರೆ ಆ ಕ್ಯಾಪ್ಟನ್ ಏನಿರ್ತಾನೆ, ನಾವಿಕ, ಆತ ಸರಿಯಾಗಿ ಹುಟ್ಟನ್ನ ಹಾಕಿ ಸರಿಯಾದ ದಿಕ್ಕಿನಲ್ಲಿ ಆ ದೋಣಿಯನ್ನ ನಡೆಸಿದ್ರೆ ಆಗ ಆ ಪ್ರಯಾಣಿಕರೆಲ್ಲರೂ ಸಹ ದೋಣಿಯಲ್ಲಿರುವವರು ತೀರವನ್ನ ಸೇರ್ಲಿಕ್ಕೆ ಸಾಧ್ಯ ಆಗುತ್ತೆ. ಹಾಗೆ ಏನು ವಿಶೇಷ ಪಬ್ಲಿಕ್ ಪ್ರಾಸಿಕ್ಯೂಟರ್ ಅವರು ಇದ್ದಾರೆ, ಅವರ ಒಂದು ಕೆಲಸ ಜವಾಬ್ದಾರಿ ತುಂಬಾ ಗುರುತರವಾದುದು, ತುಂಬಾ ಪ್ರಮುಖವಾದುದು. ಅವರ ಪ್ರಯತ್ನವಿಲ್ಲದೆ ಯಾವುದೂ ಪ್ರಕರಣವೂ ಸಹ ಶಿಕ್ಷೆ ಆಗುವಂತ ಸಾಧ್ಯತೆಗಳು ಇರೋದಿಲ್ಲ. ಹಾಗಾಗಿ ಅವರ ಪ್ರಯತ್ನದಿಂದಲೇ ಶಿಕ್ಷೆ ಆಗುವಂತಹ ಸಾಧ್ಯತೆಗಳು ಹೆಚ್ಚಿಗೆ ಇರೋದ್ರಿಂದ ಇದು ಒಬ್ಬ ನಾವಿಕ ಏನಿರ್ತಾನೆ ಆತ ಹುಟ್ಟು ಹಾಕಿ ತೀರವನ್ನ ಸೇರಿಸುವಂತಹ ಏನೊಂದು ಕಠಿಣವಾದಂತಹ ಜವಾಬ್ದಾರಿ ಇರುತ್ತೆ, ಅದೇ ತರದ ಜವಾಬ್ದಾರಿ ವಿಶೇಷ ಪಬ್ಲಿಕ್ ಪ್ರಾಸಿಕ್ಯೂಟರ್ ಇರುತ್ತೆ. ಈ ಪ್ರಕರಣದಲ್ಲಿ ಸಹ ಏನು ಪ್ರಸನ್ನ ಕುಮಾರ್ ಅವ್ರನ್ನ ನೇಮಕ ಮಾಡಿದ್ದಾರೆ, ಅವರು ತುಂಬಾ ಅನುಭವಿ ವಕೀಲರಿದ್ದಾರೆ. NIA ಪ್ರಕರಣಗಳಿಗೂ ಸಹ ಅವರು ವಕಾಲತ್ತನ್ನು ವಹಿಸಿದ್ದಾರೆ. ಹಾಗಾಗಿ ಅವರು ತುಂಬಾ ಶ್ರಮ ವಹಿಸಿ ಈ ಪ್ರಕರಣವನ್ನ ನಡೆಸ್ತಾರೆ ಅನ್ನೋದು ನನ್ನ ಅಭಿಪ್ರಾಯ.
ಆಗ್ಲೇ ಸಾಕಷ್ಟು ಅಪ್ಡೇಟ್ ಅನ್ನ ಈ ದರ್ಶನ್ ಪ್ರಕರಣದ ಬಗ್ಗೆ ಕೊಟ್ರಿ. ಇನ್ನೂ ಈ ವಿಚಾರದ ಬಗ್ಗೆ ಮಾತಾಡ್ತೀನಿ. ಸಾಕಷ್ಟು ನೀವು ದರ್ಶನ್ ಪ್ರಕರಣದ ವಿಚಾರಗಳಲ್ಲಿ ಅಪ್ಡೇಟ್ ಅನ್ನ ಕೇಳ್ತಾ ಇದ್ರು. ಅದ್ರ ಬಗ್ಗೆ ಈಗ ನಮ್ಮ ವಕೀಲರು, ಹೈಕೋರ್ಟ್ ವಕೀಲರಾದಂತಹ ಶ್ರೀನಿವಾಸ್ DC ಅವರು ಸಾಕಷ್ಟು ಕೊಟ್ಟಿದ್ದಾರೆ ಮಾಹಿತಿಯನ್ನ. ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಇಂಥದ್ದೇ ವಿಷಯಗಳನ್ನ, ಸುದ್ದಿಗಳನ್ನ ನಿಮ್ಮ ಮುಂದೆ, ಸತ್ಯನಿಷ್ಠ ಸುದ್ದಿಗಳನ್ನ ನಿಮ್ಮ ಮುಂದೆ ತಂದಿರ್ತೀವಿ. ವಿಶೇಷವಾದ ಧನ್ಯವಾದಗಳು. ನಮಸ್ತೆ, ನಮಸ್ಕಾರ.
ನಮಸ್ತೆ.